ರಾಜ್ಯಪಾಲರ ವಿರುದ್ಧ ಶೋಷಿತರ ಬೃಹತ್ ಪ್ರತಿಭಟನೆ. ಸ್ವಾತಂತ್ರ್ಯ ಉದ್ಯಾನವನ ಆವರಣದಲ್ಲಿ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟಗಳ ಸಂಘಟನೆಯಿಂದ ಮುಖ್ಯಮಂತ್ರಿಯವರಾದ ಸಿದ್ದರಾಮಯ್ಯ ಅವರ ತೇಜೋವಧೆ ಖಂಡಿಸಿ, ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸುತ್ತಿರುವ ಬಿಜೆಪಿ ಜೆಡಿಎಸ್ ಕುತಂತ್ರಗಳನ್ನು ವಿರೋಧಿಸಿ, ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ರಾಜಭವನ ಚಲೋ ಪ್ರತಿಭಟನೆ.
ಸರ್, ಇವತ್ತು ರಾಜಭವನ ಚಲೋ. ಇಲ್ಲಿ ಇಡೀ ಕರ್ನಾಟಕದ ಎಲ್ಲ ಅಹಿಂದ ವರ್ಗದ ಜನ ಫುಲ್ಲು ಹುಮ್ಮಸ್ಸಿಂದ ಬಂದಿದ್ದಾರೆ. ಈಗ ರಾಜಭವನ ಚಲೋ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲ ಒಗ್ಗಟ್ಟಿಂದ ಉಗ್ರ ಹೋರಾಟದೆಲ್ಲ ಹೋಗ್ತಾ ಇದ್ದಾರೆ. ಇಲ್ಲಿ ರಾಜಭವನ ಚಲೋ ಆ, ಇದು ರಾಜ್ಯಪಾಲರು ಆ, ಯಾವುದೇ ಇದನ್ನು ಕೇಳ್ದೇ ಅವರು ಏಕಾಏಕಿ ಅವ್ರಿಗೆ ನೋಟಿಸ್ ಕೊಟ್ಟಿರೋದ್ರಿಂದ, ಈ ಒಳ್ಳೆ ಸರ್ಕಾರವನ್ನು ತೆಗಿಕೆ, ಜನಾಶೀರ್ವಾದ ಮಾಡಿರೋ ಸರ್ಕಾರನ ತೆಗಿಕೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸು ಎಲ್ಲ ಹುನ್ನಾರ ಮಾಡಿ ಅವ್ರನ್ನ ತೆಗಿಬೇಕು ಅಂತ ಇರೋದ್ರಿಂದ, ಎಲ್ಲ ಜನಾಂಗವೂ ಸೇರಿ ಇವತ್ತು ಸಿದ್ದರಾಮಯ್ಯನವ್ರ ಕೈ ಬಲಪಡಿಸಿ ಅವ್ರಿಗೆ ಬೆಂಬಲ ಕೊಟ್ಟು ಹೋರಾಟ ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ.